Welcome. ಗಣಿತ ಆರನೇ ತರಗತಿ ಅಧ್ಯಾಯ ಒಂದು ಸಂಖ್ಯೆಗಳನ್ನು ತಿಳಿಯುವುದು, ಅದರಲ್ಲಿ ರೋಮನ್ ಅಂಕಿಗಳನ್ನು ನೋಡೋಣ. Part twenty. ಒಂದು ಐ ಬರೀಬೇಕು ಒಂದಕ್ಕೆ ರೋಮನ್ ಅಂಕಿಯೊಳಗೆ, ಎರಡು ಎರಡು I double I, ಮೂರಕ್ಕ triple I, ನಾಲ್ಕು I V, ಐದು ವಿ, ಆರು ವಿ ಐ, ಏಳು ವಿ ಐ ಐ, ಎಂಟು ವಿ ಟ್ರಿಪಲ್ I, ಒಂಬತ್ತು I X, ಹತ್ತು ಎಕ್ಸ್, ಇಪ್ಪತ್ತು ಡಬಲ್ ಎಕ್ಸ್, ಮೂವತ್ತು ಟ್ರಿಪಲ್ ಎಕ್ಸ್, ನಲವತ್ತು ಎಕ್ಸ್ ಎಲ್. ಎಲ್ ಹಿಂದೆ ಎಕ್ಸ್ ಬರೆದ್ರ ಎಲ್ ಅಂದ್ರ ಐವತ್ತು, ಐವತ್ತರೊಳಗೆ ಹತ್ತು ಕಳೆದ್ರ ನಲವತ್ತು. ಇದನ್ನ ನೆನ್ಪಿಟ್ಕೋಬೇಕು. ಐವತ್ತು ಎಲ್, ಅರವತ್ತು ಎಲ್ ಅಂದ್ರ ಐವತ್ತು, ಮುಂದೆ ಎಕ್ಸ್ ಬರೆದ್ರ ಹತ್ತು ಕೂಡಿಸ್ಬೇಕು ಅದ್ರಾಗ, ಐವತ್ತು ಪ್ಲಸ್ ಹತ್ತು ಅರವತ್ತು. ಎಪ್ಪತ್ತು ಎಲ್ ಅಂದ್ರ ಐವತ್ತು, ಒಂದ್ ಎಕ್ಸ್ ಅಂದ್ರ ಅರವತ್ತು ಕೂಡ್ಸು, ಎರಡ್ ಎಕ್ಸ್ ಅಂದ್ರ ಎಪ್ಪತ್ತು. ಎಂಬತ್ತು ಎಲ್ ಅಂದ್ರ ಐವತ್ತು ಪ್ಲಸ್ ಹತ್ತು ಅರವತ್ತು, ಅರವತ್ತು ಪ್ಲಸ್ ಹತ್ತು ಎಪ್ಪತ್ತು, ಎಪ್ಪತ್ತು ಪ್ಲಸ್ ಹತ್ತು ಎಂಬತ್ತು. ತೊಂಬತ್ತು ಸಿ ಅಂದ್ರ ನೂರು, ನೂರೊಳಗ ಹಿಂದೆ ಎಡಕಿನ ಸೈಡ್ ಬರದ್ರ ಹತ್ತು ಕಳೆದ್ರ ತೊಂಬತ್ತು, ಸಿ ಅಂದ್ರ ನೂರು. Please subscribe my channel, hit the bell icon and save the playlist. Thank you very much. Bye bye.